7.5 ವರ್ಷಗಳ ಶನಿಯ ಕಾಟ ಆರಂಭವಾಗುತ್ತೆ ಮೇಷರಾಶಿಯವರಿಗೆ Ugadi ಹಬ್ಬದ ದಿನದಂದು. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಸದಾಕಾಲ ಹನುಮಂತನ ಪ್ರಾರ್ಥನೆ. ಭಗವಂತ ಹೇಳ್ತಾನೆ, Shani ಮಹಾತ್ಮ, ನಾನು ಯಾವುದೇ ದ್ವಾದಶ ಸ್ಥಾನದಲ್ಲಿದ್ದರೂ ಸಹ, ನಿಮ್ಮ ಸಾಡೇಸಾತ್ ಪ್ರವೇಶವಾಗಿದ್ದರೂ ಸಹ ಹನುಮಂತನ ಧ್ಯಾನವನ್ನು ಯಾರು ಎಡೆಬಿಡದೆ ಮಾಡ್ತೀರೋ ಅವರ ಬಗ್ಗೆ ನಾನು ಸುಳಿದೂ ಸಹ ಬರೋದಿಲ್ಲ. ಅವರಿಗೆ ನಾನು ಯಾವುದೇ ಕಷ್ಟಗಳನ್ನು ನಾನು ಕೊಡೋದಿಲ್ಲ. ಯಾಕೆ ಅಂದರೆ ಭಗವಂತನಾದಂತಹ ಶಿವನ ಅಂಶದಲ್ಲಿ ಜನಿಸಿದಂತಹ ಹನುಮಂತ, ಶ್ರೀರಾಮನ ಪಾದ ಚರಣ ಸೇವೆಯನ್ನು ಮಾಡಿದಂಥ ಹನುಮಂತನ ಭಕ್ತಿಗೆ ಒಲಿದಂಥ Shani ಮಹಾತ್ಮ ಕೊಟ್ಟಿರುವಂತಹ ವರ ಅದು. ಹನುಮಂತನ ಧ್ಯಾನವನ್ನು ಯಾರು ಮಾಡ್ತಾರೋ ಅವರಿಗೆ ನಾನು ಕಷ್ಟಗಳನ್ನು ಕೊಡೋದಿಲ್ಲ. ಆದ್ದರಿಂದ ಮೇಷರಾಶಿಯವರು ಹನುಮಂತನನ್ನು ಎಡೆಬಿಡದೆ ಪೂಜೆ ಮಾಡುವುದನ್ನು ಈ Ugadi ಹಬ್ಬದಿಂದ ಇನ್ನು 2.5 ವರ್ಷ ಕಾಲ ಅದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮಗೆ ಅಷ್ಟು ಸಂಕಷ್ಟಗಳು ಬರೋದಿಲ್ಲ. ಇಲ್ಲವಾದಲ್ಲಿ ಒಂದು ಬೆಂಬಿಡದ ಭೂತದ ರೀತಿಯಲ್ಲಿ ನಿಮ್ಮನ್ನು ಆವರಿಸ್ಕೊಂಡು ಒಂದಲ್ಲ ಒಂದು ಕಷ್ಟಗಳಿಗೆ, ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ತಾಪತ್ರಯಗಳಿಗೆ ನೀವೆಲ್ಲರೂ ಗುರಿಯಾಗುವಂತಹ ದಿನಗಳು ಇರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಶನಿಯ ಸಾಡೆ ಸಾತಿನ ದ್ವಾದಶದಲ್ಲಿರುವಂಥ ಸ್ಥಾನ ಈಗ ಆರಂಭವಾಗಿದೆ. ಆದ್ದರಿಂದ ಮತ್ತೊಮ್ಮೆ ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಿ. Shani ಗ್ರಹ ಯಾವಾಗ ಸಾಡೆ ಸಾತ್ ಬರ್ತಾರೋ ಎಲ್ಲ ಗ್ರಹಗಳು ಕೈ ಬಿಡ್ತಾರೆ. ಯಾವ ಗ್ರಹಗಳಿಂದಲೂ ಸಹ ನಮಗೆ ಅನುಕೂಲಗಳಾಗೋದಿಲ್ಲ. ನಾನಾ ಕಲಹಗಳನ್ನು ಅನುಭವಿಸಿದಂತಹ Kumba Rashi ಈಗ ಬಿಡುಗಡೆಯ ಸಾಧ್ಯತೆಯಲ್ಲಿ ಸಮಸ್ಯೆಗಳೆಲ್ಲವೂ ಸಹ ಕರಗ್ತಾ ಇರುವಂಥ ಸಂದರ್ಭಗಳು ಆರಂಭವಾಗಿದೆ. ಯಾಕೆ ಅಂದರೆ ಶನಿಯ ಕ್ರೂರ ದೃಷ್ಟಿ ನಿಮ್ಮ ಮೇಲೆ ಇರುವಂಥದ್ದು ಕೇವಲ 20% ಮಾತ್ರ ಇರುತ್ತೆ. ಆದ್ದರಿಂದ ಕುಂಭರಾಶಿಯವರು ಜಾಸ್ತಿ ಭಯಪಡುವಂಥದ್ದಾಗಲಿ, ಆತಂಕಕ್ಕೆ ಒಳಗಾಗದ್ದಾಗಲಿ ಅವಶ್ಯಕತೆಗಳಿಲ್ಲ. ಆದರೆ ಇನ್ನೂ Shani 2.5 ವರ್ಷಗಳ ಕಾಲ ಇರ್ತಾರಲ್ಲ, ಇನ್ನೂ ಒಂದು ಭಾಗದಲ್ಲಿದ್ದಾರಲ್ಲ, ಅದಕ್ಕೋಸ್ಕರವಾಗಿ ಧರ್ಮವನ್ನು ಬಿಡಬಾರ್ದು, ಅಧರ್ಮಕ್ಕೆ ಹೋಗಬಾರದು, ವ್ಯಾಮೋಹಗಳಿಗೊಳಗಾಗಬಾರದು. ವ್ಯಾಮೋಹಗಳು ಈ ಸಂದರ್ಭದಲ್ಲಿ ವ್ಯಾಮೋಹಗಳು ಬರುತ್ತೆ ನಿಮಗೆ. ಈ ಅಂತ್ಯ ಭಾಗದಲ್ಲಿ ವ್ಯಾಮೋಹಗಳಿಗೆ ನೀವು ಗುರಿಯಾಗುವಂಥದ್ದು ಸಾಧ್ಯತೆ ಜಾಸ್ತಿ. ಇದು ಶನಿಯ ಪರೀಕ್ಷೆ. ಇದು ಹೆಣ್ಣು, ಮಣ್ಣು, ಒನ್ನು ಈ ಮೂರನ್ನು ಸಹ ಅವನು ಆಸೆ ತೋರಿಸ್ತಾನೆ.
ಈ ಮೂರಲ್ಲಿ ನೀವು ಯಾವುದಾದ್ರೂ ಆಸೆ ಪಟ್ಟು ನೀವು ಅದಕ್ಕೇನಾದ್ರು ಒಳಗಾದ್ರಿ ಅಂದರೆ ತಗೊಂಡೋಗಿ ಇನ್ನೊಂದು ಪ್ರಪಾತಕ್ಕೆ ಬಿಸಾಕ್ತಾನೆ. ಆದ್ದರಿಂದ ಈ 2.5 ವರ್ಷಗಳ ಕಾಲ ಯಾವುದೇ ಆಕರ್ಷಣೆಗಳಿಗೆ ಒಳಗಾಗಬಾರದು, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿ ನಡೆಯಬಾರದು. ಇದನ್ನೊಂದು ನೀವು ತಲೆಯಲ್ಲಿ ಹಾಕೊಂಡ್ಬಿಟ್ರೆ Kumba Rashi ಈ ವರ್ಷ ನಿಮಗೆ ಅಂಥ ಸಮಸ್ಯೆಗಳು ನಿಮಗೆ ಬಾಧೆ ಕೊಡೋದಿಲ್ಲ. ಈ ಮೀನರಾಶಿವರಿಗೆ ಗುರುಗಳೇ ನಮ್ಗೆ ಇಷ್ಟೆಲ್ಲ ಸಮಸ್ಯೆಗಳಿದೆ, ನಾವು ಪರಿಹಾರ ಆಗಾದ್ರೆ ಏನು ಮಾಡಬೇಕು ಅಂತ ಅಂದರೆ ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಏನು ಮಾಡ್ತೀರೋ ಏನು ಮಾಡಲ್ವೋ ಮೊದಲು ಹನುಮಾನ್ ಚಾಲೀಸನ್ನು ಕೇಳಿಸ್ಕೊಳ್ಳಿ. ಸಾಧ್ಯವಾದರೆ ಅದನ್ನು ಹೇಳಿ, ಹೇಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ. ಮೊಬೈಲ್ನಲ್ಲಿ ಸಿಗುತ್ತೆ, ಯೂಟ್ಯೂಬ್ನಲ್ಲಿ ಸಿಗುತ್ತೆ ಈಗೆಲ್ಲ ನಿಮಗೆ ಹನುಮಾನ್ ಚಾಲೀಸ್. ಪ್ರತಿ ಶನಿವಾರ ಶನಿವಾರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಲೇ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳಬತ್ತಿ ಹಚ್ಚಿ ಬನ್ನಿ. ಶನಿಮಾತ್ಮನ ದೇವಸ್ಥಾನಕ್ಕೋಗಿ ಅದಲ್ಲೂ ಸಹ ಸಾಯಂಕಾಲ ಹೋಗಿ. ಸೂರ್ಯನಿಗೆ ಶಕ್ತಿ ಯಾವಾಗ ಅಂತಂದರೆ ಸೂರ್ಯ ಮುಳುಗಿದ ಮೇಲೆ ಶನಿಗೆ ಶಕ್ತಿ ಜಾಸ್ತಿ. ಸೂರ್ಯ ಮುಳುಗಿದ ಮೇಲೆ 6 ಗಂಟೆ ಮೇಲೆ ಹೋಗಿ ಎಳಬತ್ತಿ ಹಚ್ಬಿಟ್ಟು ಬನ್ನಿ. ಇದನ್ನು ಪ್ರತಿ ವಾರ ವಾರವೂ ಸಹ ನೀವು ಮಾಡಬೇಕು. ಇನ್ನೂ 5 ವರ್ಷಗಳ ಕಾಲ ಮಾಡಬೇಕು ಮೀನರಾಶಿಯವರು. ತಂದೆ ತಾಯಿಗಳಿಗೆ ಗೌರವವನ್ನು ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ತಂದೆ ತಾಯಿಗಳನ್ನು ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಬೇಜಾರು ಮಾಡಿ ಕೊನೆಗೆ ಹೋಗ್ಬಿಟ್ಟು ಎಳಬತ್ತಿ ಹಚ್ಚಿದ್ರೆ ಖಂಡಿತ ಫಲ ಸಿಗೋದಿಲ್ಲ. ಶನಿಯ ಸ್ವಭಾವವೇ ಹಾಗೆ. Shani ತಂದೆ ತಾಯಿಯನ್ನು ಅತ್ಯಂತ ಅತ್ಯಂತ ಪ್ರೀತಿಯಿಂದ ಆರಾಧಿಸುವಂತಹ ದೇವರು. ತನ್ನ ತಾಯಿಯನ್ನು ಒಂದು ಕ್ಷಣವೂ ಬಿಟ್ಟಿಲ್ಲದೆ ಇದ್ದಂತಹ ಭಗವಂತ ಅವನು. ತಂದೆಗೆ ದ್ವೇಷವಿದ್ದರೂ ಸಹ ತಂದೆಯನ್ನು ಒಂದು ಬಾರಿಯೂ ಸಹ ಅವನನ್ನು ನಿಂದಿಸಿ ತ್ಯಜಿಸಿದಂಥವನಲ್ಲ ಭಗವಂತ. ಅದಕ್ಕೆ ಎಲ್ಲಿ ದೊಡ್ಡವರಿಗೆ ತಂದೆ ತಾಯಿಗಳಿಗೆ ಅವಮಾನವನ್ನು ಮಾಡ್ತಾರೋ, ಸ್ತ್ರೀಯರ ವ್ಯಾಮೋಹಕ್ಕೆ ಒಳಗಾಗಿ ಸ್ತ್ರೀಯನ್ನು ಅಪಮಾನವನ್ನು ಮಾಡ್ತಾರೋ ಅಂಥವರು ನೀವು ಎಳಬತ್ತಿ ಹೆಚ್ಚಿದೆಲ್ಲ ಅದನ್ನು ತುಪ್ಪದಿಂದ ಅಭಿಷೇಕ ಮಾಡಿದ್ರೂ ಬಿಡಲ್ಲ ಭಗವಂತ. ಇದನ್ನು ಅಭ್ಯಾಸ ಮಾಡ್ಕೊಳ್ಬೇಕಾಗ್ತದೆ ಮೀನರಾಶಿ.